ಸರ್ವರಿಗೂ ನಡೆಸಿಕೊಡ್ತಾ ಇರ್ತಕ್ಕಂತಹ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಪತ್ರಿಕಾ ಮಿತ್ರರು, ಮೀಡಿಯಾದ ಮಿತ್ರರಿಗೆ ಸ್ವಾಗತವನ್ನ ಕೋರ್ತಾ, ಈ ಒಂದು ಪತ್ರಿಕಾಗೋಷ್ಠಿ ನಡೆಸಿಕೊಡ್ಲಿಕ್ಕೆ ಮಹಮ್ಮದ್ ಇಫ್ತಿಕರ್ ಅಹಮದ್ ಖಾನ್ ಸರ್ ಭಾಗವಹಿಸಿರ್ತಾರೆ. ತಮಗೆಲ್ಲರಿಗೂ ಸ್ವಾಗತ.
ಪ್ರೆಸ್ ಕ್ಲಬ್ನ ಎಲ್ಲ ಪ್ರೆಸ್ರವರಿಗೆ, ಇದು ಸುಮಾರು ಹದಿನಾರು ಹದಿನೇಳು ಸಾವಿರ ಸ್ಕ್ವೇರ್ ಫೀಟ್ ಜಾಗದಲ್ಲಿ ಶಿವಮೊಗ್ಗ ಸಿಟಿ ಸೆಂಟರಲ್ಲಿ ಈ ಒಂದು modern technology based skill centre ನಾವು ಸ್ಥಾಪಿಸ್ತೀವಿ. ಗೌರ್ಮೆಂಟಿಂದ government Karnataka government and central government sponsor ಆಗಿರುವ ಸ್ಕಿಲ್ ಸೆಂಟರ್ಗಳಿದ್ದಾವೆ. ಆದರೆ ಒಂದು ಪ್ರೈವೇಟಲ್ಲಿ ಪ್ರೈವೇಟ್ ಎಂಟಿಟಿಯಾಗಿ ಕರ್ನಾಟಕದಲ್ಲಿ ಇದು ಮೊದಲನೇ ಬಾರಿಗೆ, ಅದು ನಮ್ಮ ಶಿವಮೊಗ್ಗ ಸಿಟಿಯಲ್ಲಿ ಇಂಥ ಇಂಥ state of the art skill centre ಸ್ಥಾಪನೆ ಆಗಿದೆ. ಇದು ಉದ್ದೇಶ ಏನಂದರೆ, ನಮ್ಮ ಯುವಕರಿಗೆ ಉದ್ಯೋಗದ ನವ ದಾರಿ ತೋರಿಸ್ಬೇಕು ಅಂತ ನಾವು ಇಚ್ಛೆ ಪಡೆದು ಈ ಅದ್ಭುತವಾದ ಸ್ಕಿಲ್ ಸೆಂಟರನ್ನು ನಾವು ಸ್ಥಾಪಿಸ್ತೇವೆ. ಅದರಲ್ಲಿ ಮೇನ್ ಏನಿದೆ ಅಪ್ಪ ಅಂದರೆ, ಇವತ್ತು ಏನಾಗಿದೆ ಅಂದರೆ, ಸ್ಪೆಷಲಿ ನಮ್ಮ ಟೆಕ್ನಿಕಲ್ ಎಜುಕೇಷನ್ ಏನಿದೆ ಅಲ್ಲ, ಅದರಲ್ಲಿ ನಾವು ಬರೇ ಥಿಯಾರಟಿಕಲ್ ಆಗಿ ಮಾಡಿ ಒಂದು ಸತಿ ಯಾರಾದರೂ ಹುಡುಗನೋ ಹುಡುಗ ಹುಡುಗಿಯರು ಅವರು ಉತ್ತೀರ್ಣರಾಗಿ ಹೋದಾಗ ಅವರಿಗೆ ಪ್ರಾಕ್ಟಿಕಲ್ ನಾಲೆಡ್ಜ್ ಅನ್ನೋದು ಏನೂ ಇರೋದಿಲ್ಲ. ಅದರಿಂದ ಏನಾಗ್ತಾ ಇದೆ ಅಂದರೆ, ನ್ಯಾಷ್ನಲ್ ಲೆವೆಲಲ್ಲಿ, ಇಂಟರ್ನ್ಯಾಷ್ನಲ್ ಲೆವೆಲಲ್ಲಿ ನಮ್ಮ ಕಾಂಪಿಟೆನ್ಸ್ ಏನಾಗಿದೆ ಅಲ್ಲ, almost we are lagging behind to the lower level. ಯಾಕಪ್ಪ ಅಂದರೆ, ನಾವು ಇಷ್ಟು ಥಿಯರಾಟಿಕಲಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀವಿ, ನಾವು ಪ್ರಾಕ್ಟಿಕಲ್ ಟ್ರೈನಿಂಗೇ ಕೊಡೋಕ್ಕಾಗ್ತಾ ಇಲ್ಲ. ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಇದ್ದಾರೆ ಇದ್ದಾವೆ, ಆದರೆ ಈ ಇನ್ಸ್ಟಿಟ್ಯೂಷನ್ಸಲ್ಲಿ ಪ್ರಾಕ್ಟಿಕಲ್ ಅಂಥ ಫೆಸಿಲಿಟಿ ಇಲ್ಲ.
ಫೆಸಿಲಿಟಿ ಇದ್ರೂ ಅಂಥ ಕ್ರಿಯೇಟಿವ್, ಅಂಥ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪ್ಲೇನ್ ಮಾಡುವ ಫ್ಯಾಕಲ್ಟೀಸ್ಗಳು ಇಲ್ಲ. ಇದರಿಂದ ಏನಾಗಿದೆ ಅಂದರೆ, ನಮ್ಮ ಗ್ಲೋಬಲ್ ಪಾರ್ಟಿಸಿಪೇಷನಲ್ಲಿ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಆ ಥರದ ಏನು ಡೆವಲಪ್ಮೆಂಟ್ ಆಗಬೇಕು ಫೀಲ್ಡಲ್ಲಿ ನಾವು ಮಾಡ್ತಾ ಇಲ್ಲ. ಅದರ ಪರವಾಗಿ ಅದು ಯೋಚನೆ ಮಾಡಿ ನಮ್ಮ central government Skill India program ಅಂತ ತಂತು. ಆ್ಯಂಡ್ ನಮ್ಮ ಸ್ಟ್ ಜೊತೆಗೆ ಲ್ಯಾಂಗ್ವೇಜಸ್, ಒಬ್ಬ ಟೆಕ್ನಿಕಲ್ ಆಗಿ ಬಂದವನು ಒಬ್ಬ ಪ್ರೊಫೆಷ್ನಲ್ ಆಗಿ ಅವನು ಫೀಲ್ಡಲ್ಲಿ ಹೆಂಗೆ ಹೋಗಬೇಕು ಅಂತ ಒಂದು ಲ್ಯಾಂಗ್ವೇಜ್ ಕಲಿಯೋಕ್ಕೆ.